ಸಂಗೀತ ಎನ್ನುವುದು ಎಲ್ಲರನ್ನ ಕೂಡ ಕೈಬೀಸಿ ಕರಿಬಹುದು, ಆದರೆ ಕೆಲವರನ್ನ ಮಾತ್ರ ಆಯ್ದುಕೊಳ್ಳುತ್ತೆ. ಅಂತ ಆಯ್ದಂತಹ ಎಲ್ಲ ಸ್ಪರ್ಧಾಳುಗಳು ಇವತ್ತಿನ ಕಾರ್ಯಕ್ರಮಕ್ಕೆ ನಿಮ್ಮ ಸ್ಪರ್ಧೆಯನ್ನ ರೆಡಿ ಮಾಡ್ಕೊಂಡಿರಿ. ಹಾಗಾಗಿ ಈಗಾಗಲೇ ಎಲ್ರಿಗೂ ಕೂಡ ಕ್ರಮ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಆ ಕ್ರಮ ಸಂಖ್ಯೆಯ ಪ್ರಕಾರ ಎಲ್ಲರೂ ಕೂಡ ರೆಡಿಯಾಗಿ ಒಂದು ಪಲ್ಲವಿ ಮತ್ತೆ ಚರಣದ ನಡುವೆ ಆಗುವಂತಹ ಎಲ್ಲ ಒಂದು ಸ್ಥಿತಿಗತಿಯನ್ನ ನಿರ್ಧರಿಸಿ ನಿರ್ಣಾಯಕರು ನಿರ್ಣಯವನ್ನ ನೀಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಆಲ್ the best ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಆರಂಭಿಸಿಕೊಳ್ತಾ ಇದ್ದೇವೆ. ಹಾಗೆ ಕ್ರಮ ಸಂಖ್ಯೆ 1 ಇದೀಗ ತಮ್ಮ ಒಂದು ಸ್ಪರ್ಧೆಗೆ ರೆಡಿಯಾಗಿ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ, ಕ್ರಮ ಸಂಖ್ಯೆ 1ರ ಮುಖೇನವಾಗಿ ನಿರ್ಣಾಯಕರ ಗಮನಕ್ಕೆ ಕ್ರಮ ಸಂಖ್ಯೆ 1 ಇದೀಗ ಸ್ಪರ್ಧೆಯ ಮೊದಲ ಸ್ಪರ್ಧಾಳು. ಹಾಗಾಗಿ ಒಂದು ಪ್ರೀತಿಯ ಚಪ್ಪಾಳೆಗಳು ಎಲ್ಲರ ಒಂದು ಹಸ್ತಗಳಿಂದ ಬರಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೋತ ನಾನು ತಾನು ತಾನೋತ ನಾನು ತಾನು ತಾನೋತ ನಾನು ತಾನು ತಾನೋತ ನಾನು ತಾನು ನಾನಯ್ಯ ಬೊಂಬೆ ನಾನಯ್ಯ. ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ಹಗಲೆಲ್ಲ ನೆಲೆಸಿ ಇರುಳೆಲ್ಲ ಬಯಸಿ ಬಳಲಿದೆಯು ಜೀವ ಕೇಳೆನ್ನ ಚೆಲುವ. ಹಗಲೆಲ್ಲ ನೆಲೆಸಿ ಇರುಳೆಲ್ಲ ಬಯಸಿ ಬಳಲಿದೆಯು ಜೀವ ಕೇಳೆನ್ನ ಚೆಲುವ. ಬೇಡೆಂದು ಸರಿದು ನೀ ದೂರ ಹೋದರು, ಬೇಡೆಂದು ಸರಿದು ನೀ ದೂರ ಹೋದರು, ಬಿಡದಂತೆ ನಿನ್ನ ನೆರಳಾಗಿರುವೆ. ತಾನು ನಾನು ತಾನು ತಾನು ನಾನು ತಾನು ತಾನು ನಾನು ತಾನು ತಾನು ನಾನು ತಾನು ನಾನಯ್ಯ ಬೊಂಬೆ ನಾನಯ್ಯ. ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. Thank you.
ನೀವು ಈ ಒಂದು ಸಂಗೀತ ವೃತ್ತಿಯಲ್ಲಿ ಮುಂದುವರಿಬೇಕು ಅಂತ ಹೇಳಿದರೆ ನೀವು ಗಮನಿಸಬೇಕಾದ ಅಂಶ, ನೀವು ಮೊದಲಾಗಿ ಶ್ರುತಿಯನ್ನು ಸರಿಯಾಗಿ ಅಭ್ಯಾಸ ಮಾಡಬೇಕು.
Okay ma'am.
ಸಂಗೀತ ಅಂತ ಹೇಳಿದರೆ ಶ್ರುತಿರ್ಮಾತ ಲಯಪಿತ, ಹಾಗಾಗಿ ಶ್ರುತಿ ಸಂಗೀತಕ್ಕೆ ಬೇಕೇ ಬೇಕು. All the best.
Thank you ma'am.
ಕ್ರಮ ಸಂಖ್ಯೆ 1 ತಮ್ಮ ಸ್ಪರ್ಧೆಯನ್ನ ನೀಡಿದ್ದಾರೆ. ಹಾಗೆ ಈಗ ಕ್ರಮ ಸಂಖ್ಯೆ 2 ತಾವು ವೇದಿಕೆಗೆ ಆಗಮಿಸಿಕೊಂಡು ತಮ್ಮ ಸ್ಪರ್ಧೆಗೆ ಅಣಿವಾಗಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇವೆ. ನಿರ್ಣಾಯಕರ ಗಮನಕ್ಕೆ ಕ್ರಮ ಸಂಖ್ಯೆ 2.
ಗಳೇ ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಘಲ್ಲೆಂದರೆ ಸಂಗೀತವೇ ನಿಲ್ಲದ ಗಾನ ನಿಮ್ಮದಮ್ಮ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಘಲ್ಲೆಂದರೆ ಸಂಗೀತವೇ ನಿಲ್ಲದ ಗಾನ ನಿಮ್ಮದಮ್ಮ. ಹಸಿರು ಗಾಜಿನ ಬಳೆಗಳೇ.
ತೊಟ್ಟಿಲಿನ ಕೂಸಿಗೆ ದೃಷ್ಟಿದು ತಾನೇ, ಮೊಡವೆಯ ವಯಸ್ಸಿಗೆ ಒಡವೆದು ತಾನೇ, ಕಾಮನ ಬಿಲ್ಲಿಗೂ ಇದರ ಸಾಟಿ ನಿಲ್ಲದು, ಋಷಿಗಳ ಸಂಯಮ ಇದರ ಮುಂದೆ ನಿಲ್ಲದು, ಸ್ತ್ರೀ ಕುಲದ ಸೌಭಾಗ್ಯವೇ ನಿಮ್ಮ ರೂಪವು. ಓ ಲಲಲಲ, ಹಸಿರು ಬಾಜಿನ ಬಳೆಗಳೇ. ಋತುಗಳ ಜೊತೆಯಲ್ಲಿ ಬದುಕು ನಡೆವಾಗ, ಬದುಕಿನ ನೆರಳಲಿ ಹೆಣ್ಣು ನಡೆವಾಗ, ಪ್ರೇಮದ ಪ್ರಣಯದ ನಡುವೆ ನಿನ್ನ ನಗುವಿದೆ, ಸಾವಿನ ನೋವಿನ ನಡುವೆ ನಿನ್ನ ಅಳುವಿದೆ, ಸ್ತ್ರೀ ಕುಲದ ಸೌಭಾಗ್ಯವೇ ನಿಮ್ಮ ರೂಪವು. ಓ ಲಲಲಲ, ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಘಲ್ಲೆಂದರೆ, ಸಂಗೀತವೇ ನಿಲ್ಲದ ಗಾನ ನಿಮ್ಮದಮ್ಮ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಘಲ್ಲೆಂದರೆ, ಸಂಗೀತವೇ ನಿಲ್ಲದ ಗಾನ ನಿಮ್ಮದಮ್ಮ. ಹಸಿರು ಗಾಜಿನ ಬಳೆಗಳೇ. Thank you.
ಹೆಸರೆಂತ ನಿಂದು?
Anvita.
Anvita. Anvita, ತುಂಬ ಮುದ್ದಾಗಿ ಹಾಡ್ತೀಯ ಮಗ ನೀನು.
Thank you.
ಎಷ್ಟನೇ ಕ್ಲಾಸ್?
6th.
6th. Okay. ಸಂಗೀತ ಕಲಿತಿದ್ದೀಯಾ?
ಇಲ್ಲ.
ಇಲ್ವಾ? ಆದರೂ ತುಂಬ ಚೆನ್ನಾಗಿ ಹಾಡ್ತಿದ್ದೆ. ಆದರೆ ಅಲ್ಲಲ್ಲಿ ಶ್ರುತಿ ತಪ್ತಾ ಇತ್ತು. ಅದು ನಿನಗೆ ನೀನು ಸರಿಯಾಗಿ ಕೇಳ್ತಾ ಇದ್ದರೆ ನಿಂಗೆ ಅದು ಗೊತ್ತಾಗುತ್ತೆ. ನೀವು ಒಂದ್ಸತಿ ಹಾಡು, ಅದು ಪಲ್ಲವಿ ಹಾಡು.
ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀವು ಘಲ್ಲೆಂದರೆ, ಸಂಗೀತವೇ ಇಲ್ಲದ ಗಾನ ನಿಮ್ಮದ.
ನಿಲ್ಲದ ಗಾನ ಆ ಪಾರ್ಟ್ ಇದೆಯಲ್ಲ, ನಿಲ್ಲದ ಗಾನ ನಿನ್ನದಮ್ಮ, ಗೊತ್ತಾಯ್ತಾ? ಶ್ರುತಿ ತಪ್ಪುದು ಅಂದರೆ ಎಲ್ಲಿ ಅಂದರೆ ನಮ್ಗೆ ಮೇಲಿಂದ ಸ್ವರ ನಮ್ಗೆ ಹಾಡ್ಲಿಕ್ಕಾಗೋದಿಲ್ಲ ನಮಗೆ ಸಾಹಿತ್ಯನ, ಅದನ್ನು ನಾವು ಗಮನಿಸಬೇಕು, ಆಯಿತಾ? ಶ್ರುತಿ ತಪ್ಪಿದ್ದು ಅಂದರೆ ಅದು ಗೊತ್ತಾಯ್ತಾ? ಅಲ್ಲಿ ತನಕ ನೀನು ಸರಿಯಾಗಿ ಹಾಡ್ತಿದ್ದೆ. ಆ ನಿಲ್ಲದ ಗಾನ ಅನ್ನೋ ಸಾಹಿತ್ಯ ಇದೆಯಲ್ವಾ, ಅದನ್ನು ಸ್ವಲ್ಪ ನೀನು ಅಬ್ಸರ್ವ್ ಮಾಡಬೇಕು, ಆಯಿತಾ? ಅದು ಬಿಟ್ಟರೆ ನೀನು ತಾಳದಲ್ಲಿದ್ದೆ, ಚಂದ ವಾಯ್ಸ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಹಾಡ್ತೀಯ, ಆಯಿತಾ?
Thank you.
All the best.
ತಮ್ಮ ಸ್ಪರ್ಧೆಯ ಗೀತೆಯನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಈ ಗೀತೆಯಲ್ಲಿ ಫುಲ್ ಹಾಡನ್ನು ಹಾಡಿದ್ರು. ಈಗ ಕೇವಲ ಪಲ್ಲವಿ ಹಾಗೂ ಚರಣ ಮಾತ್ರ ನಿರ್ಣಯವನ್ನ ತೆಗೆದುಕೊಳ್ತಾರೆ. ಹಾಗಾಗಿ ಕ್ರಮ ಸಂಖ್ಯೆ 3 ಆಗಮಿಸಿಕೊಳ್ಬೇಕು. ನಿರ್ಣಾಯಕರ ಗಮನಕ್ಕೆ ಇದೀಗ ಕ್ರಮ ಸಂಖ್ಯೆ 3. ತಾವೆಲ್ಲರೂ ಕೂಡ ಸ್ಪರ್ಧೆಯ ಗೀತೆ ಆದ್ಮೇಲೆ ಒಂದು ಚಪ್ಪಾಳೆಯ ಪ್ರೋತ್ಸಾಹ ಎಲ್ಲ ಸ್ಪರ್ಧಾಳುಗಳಿಗೂ ಕೂಡ ನೀಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಮಧುವನ ಕರೆದರೆ ತನು ಮನಸೆಳೆದರೆ ಶರಣಾಗು ನೀನು ಆದರೆ. ಮಧುವನ ಕರೆದರೆ ತನು ಮನಸೆಳೆದರೆ ಶರಣಾಗು ನೀನು ಆದರೆ. ಬಿರುಗಾಳಿಯಲ್ಲಿ ತೇಲಿ ಹೊಸಗಳಿಗೆ ಬಂದಿದೆ, ಕನಸೊಂದು ಮೈಯ ಮುರಿದು ಬಾಬಳಿಗೆ ಎಂದಿದೆ. ಶರಣಾಗು ಆದರೆ ಸೆರೆಯಾಗು ಆದರೆ. ಮಧುವನ ಕರೆದರೆ ತನು ಮನಸೆಳೆದರೆ ಶರಣಾಗು ನೀನು ಆದರೆ.
ಕಂಗಳಲ್ಲಿ ಕನಸಿನ ಕುಲುಮೆ, ಹೊಳೆಯುತ್ತಿದೆ ಜೀವದ ಒಲುಮೆ, ಬೆಳಕಲ್ಲಿ ನೋಡು ಆದರೆ ಮೈಯೆಲ್ಲ ಚಂದ್ರನ ಗುರುತು, ಹೆಸರೆಲ್ಲೋ ಹೋಗಿದೆ ಮರೆತು, ನಾನ್ಯಾರು ಹೇಳು ಆದರೆ ಮಧುವನ ಕರೆದರೆ ತನು ಮನಸೆಳೆದರೆ ಶರಣಾಗು ನೀನು ಆದರೆ.
ನಮಸ್ತೆ ಸರ್. ಬ್ರೆತ್ ಕಂಟ್ರೋಲ್ ಅಷ್ಟು ಬೇಕು ಈ ಹಾಡಿಗೆ, ಆದರೆ ನೀವು ಒಳ್ಳೆಯ ಪ್ರಯತ್ನವನ್ನು ಮಾಡಿದ್ದೀರಿ ಅಂತ ಹೇಳ್ತಾ ಶುಭವಾಗಲಿ.
ತುಂಬ thanks sir.
ಧನ್ಯವಾದಗಳು. ನಂಬರ್ 4 ವೇದಿಕೆಗೆ ಆಗಮಿಸಿಕೊಂಡು ತನ್ನ ಸ್ಪರ್ಧೆಯನ್ನ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಮುಂದಿನ ತಯಾರಿಯಲ್ಲಿ ಕಂಟೆಸ್ಟೆಂಟ್ ನಂಬರ್ 5 ಅವರು ಪೂರ್ವ ತಯಾರಿಯಲ್ಲಿ ಇರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಈ ಸ್ಪರ್ಧೆಯನ್ನ ಮುಂದುವರಿಸಿಕೊಳ್ತಾ ಇದ್ದೇವೆ.
ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಳುತ್ತಿರುವೆ ನಾನು. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಳುತ್ತಿರುವೆ ನಾನು. ಕಡಿಯಾಲಲ್ಲೇ ನೀ ಕರುಳ ಬಳ್ಳಿ ಒಲವೂಡುತ್ತಿರುವ ತಾಯೇ, ಬಿಡದ ಭುವಿಯ ಮಾಯೇ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಳುತ್ತಿರುವೆ ನಾನು.
ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ ದುಡುವರೆಗೆ ನನ್ನ. ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ ದುಡುವರೆಗೆ ನನ್ನ. ಓಟ ಕಲಿವೆ ಒಲನೋಟ ಕಲಿವೆ, ಓಟ ಕಲಿವೆ ಒಲನೋಟ ಕಲಿವೆ, ನಾ ಕಲಿವೆ ಉರ್ದ ಗಮನ. ಓ ಅಗಾಧ ಗಗನ, ಓ ಅಗಾಧ ಗಗನ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು.
ಹೆಸರೇನಿಂದ?
ಸಮಿಕ್.
ಸಮಿತ್. ಯಾವ ಕ್ಲಾಸ್?
6th.
6th. ಸಂಗೀತದಲ್ಲಿ ಇಂಟ್ರೆಸ್ಟ್ ಇದೆ ಅನ್ಸುತ್ತಲ್ಲ ತುಂಬ?
ಎಸ್.
ಸಂಗೀತ ಏನಾದ್ರು ಕಲಿಬೇಕಂತೇಳಿ ಆಲೋಚನೆ ಇದೆಯಾ?
ಎಸ್.
ಕಲಿತಾ ಇದೆಯಾ?
ಎಸ್.
ಹೌದಾ? ಯಾವ್ದು ಕಲಿತಿದ್ದಿ?
ಅಮ್ಮ ನಿನ್ನ ಎದೆಯಾಳದಲ್ಲಿ ದ್ವಾಪರ ದಾಟುತ್ತ.
ನೀನು ಮನೇಲೆ ಹಾಡು ಕಲಿತಾ ಇದೆಯಾ?
ಹಾಂ.
ಸರಿ.
ಮತ್ತು ಸ್ಕೂಲಲ್ಲಿ ಮ್ಯೂಸಿಕ್ ಕ್ಲಾಸ್.
ಮ್ಯೂಸಿಕ್ ಕ್ಲಾಸಿಗೆ ಹೋಗ್ತೀಯಾ? ಸರಿ. ಸಂಗೀತದ ಬಗ್ಗೆ ತುಂಬ ಆಸಕ್ತಿ ಇದೆ, ಆದರೆ ನಿನಗೆ ಅಲ್ಲಲ್ಲಿ ಶ್ರುತಿ ಬಗ್ಗೆ ಸ್ವಲ್ಪ ನಿನಗಿನ್ನೂ ಟ್ರೈನಿಂಗ್ ಬೇಕು. ಸ್ಕೂಲಲ್ಲಿ ಚೂರು ಕೇಳ್ಕೊ ಆಯಿತಾ, ನಿಮ್ಗೆ ಹೇಳಿಕೊಡೋ ಮಾಸ್ಟ್ರ್ ಹತ್ರ. ಫಸ್ಟಿಗೆ ಅಮ್ಮ ನಿನ್ನ ಎದೆಯಾಳದಲ್ಲಿ ಅಲ್ವಾ, ಅಲ್ಲಿ ಫಸ್ಟಿಗೇನೆ ಸ್ವಲ್ಪ ಶ್ರುತಿ ತಪ್ಪಿದೆ, ಆದರೂ ಪರವಾಗಿಲ್ಲ, ನೀನೇನು ಚಿಕ್ಕವನಲ್ಲ, ಕಲಿತೀಯ ಆಯಿತಾ. ಮತ್ತು ತಾಳದ ಬಗ್ಗೆ ಸ್ವಲ್ಪ ಗಮನ ಕೊಡು. Okay, all the best.